ಪವಾಡ ಕ್ಷೇತ್ರ ಕುಪ್ಪೆಪದವು ಕಿಲೆಂಜಾರು ಕೊಡಮಣಿತ್ತಾಯ ಕ್ಷೇತ್ರದ ಬಗ್ಗೆ ಇಲ್ಲಿದೆ ಡೀಟೇಲ್ಸ್. ಕಿಲೆಂಜಾರು ಹೆಸರಿನ ಹಿಂದಿದೆ ದೈವದ ಕಾರಣಿಕ. ಕೋವಿಡ್ ಮಹಾಮಾರಿಯಿಂದ ಗ್ರಾಮವನ್ನ ರಕ್ಷಿಸಿದ ಆ ಶಕ್ತಿ ಯಾವುದು? ಕರಾವಳಿ ಪ್ರದೇಶ ಅಗಣಿತ ದೈವ ದೇವರ ನೆಲೆವೀಡು. ಇಲ್ಲಿನ ಪ್ರತಿ ದೈವಗಳು ಅಗಾಧ ಕಾರಣಿಕ ಶಕ್ತಿ ಹೊಂದಿದ್ದು ಸಾವಿರಾರು ವರುಷಗಳ ಹಿನ್ನೆಲೆಯನ್ನ ಹೊಂದಿವೆ. ಅದೇ ರೀತಿ ತುಳುವ ಜನರ ರಕ್ಷಣೆ ಪೋಷಣೆ ಮಾಡುತ್ತಾ ನಂಬಿದವರನ್ನ ಕೈಬಿಡದೆ ಪೊರೆಯುತ್ತಿವೆ. ಅಂತಹ ಕಾರಣಿಕ ಕ್ಷೇತ್ರವಾದ ಮೂಡುಬಿದ್ರೆ ಚೌಟರ ಸೀಮೆಗೆ ಒಳಪಟ್ಟ ಕುಪ್ಪೆಪದವು ಗ್ರಾಮದ ಕಿಲೆಂಜಾರು ಗ್ರಾಮದ ಕೊಡಮಣಿತ್ತಾಯ ಕ್ಷೇತ್ರವೂ ಒಂದು. ಆ ಕಾಲದಲ್ಲಿ ರಕ್ಕಸನಂತೆ ಜನರನ್ನ ಬೆಂಬಿಡದೆ ಕಾಡುತ್ತಿದ್ದ ನೊಣಗಳ ಕಾಟ ತೀವ್ರಗೊಂಡಿತು. ಆಗ ಗ್ರಾಮಸ್ಥರೆಲ್ಲ ಒಟ್ಟಾಗಿ ನೊಣಗಳ ಕಾಟದಿಂದ ಮುಕ್ತಿ ನೀಡುವಂತೆ ಕೊಡಮಣಿತ್ತಾಯ ದೈವದ ಮೊರೆಯಿಟ್ಟರು. ಕೊಡಮಣಿತ್ತಾಯ ದೈವ ನೀಡಿದ ಅಭಯದಂತೆ ಗ್ರಾಮದಲ್ಲಿ ನೊಣದ ಹಾವಳಿ ಪವಾಡವೆಂಬಂತೆ ಕಡಿಮೆಯಾಯಿತು. ಅದೇ ರೀತಿ ಚೀರಿಮುಳ್ಳು ಎಂಬ ಸಸ್ಯ ಗ್ರಾಮದೆಲ್ಲೆಡೆ ಹಬ್ಬಿ ಸಂಚರಿಸುವುದೇ ಕಷ್ಟವಾದಂತಹ ಸಂದರ್ಭ ಗ್ರಾಮಸ್ಥರು ದೈವದ ಮೊರೆಹೊಕ್ಕು ಪರಿಹಾರ ಪಡೆದ ಶ್ರೇಷ್ಠ ಇತಿಹಾಸ ಈ ಕ್ಷೇತ್ರಕ್ಕಿದೆ. ಅಂತೆಯೇ ಕೋವಿಡ್ ಮಹಾಮಾರಿ ವೇಳೆ ಈ ಪ್ರದೇಶದಲ್ಲಿ ಮಹಾಮಾರಿಯ ಹಾವಳಿ ಅಷ್ಟೇನೂ ಬಾಧಿಸದೆ ಇರುವುದು ದೈವದ ಕಾರಣಿಕಕ್ಕೆ ಇತ್ತೀಚಿನ ಸಾಕ್ಷಿಯಾಗಿದೆ. ಇಂತಹ ಪರಮ ಪಾವನ ಕ್ಷೇತ್ರದ ಮಾಹಿತಿಯನ್ನ ಹಿರಿಯ ರೈತ ಹೋರಾಟಗಾರ, ರೈತ ಮುಖಂಡ ಮನೋಹರ್ ಶೆಟ್ಟಿ ಅವರು ನೀಡಿದ್ದಾರೆ.
ಮೂಡಬಿದ್ರೆ ಚೌಟರ ಸೀಮೆಗೆ ಒಳಪಟ್ಟಂತಹ ಕಿಲೆಂಜಾರು ಗ್ರಾಮ. ಕಿಲೆಂಜಾರು ಗ್ರಾಮದಲ್ಲಿ ಗ್ರಾಮ ದೈವವಾಗಿ ಸರ್ವರಕ್ಷಕನಾಗಿ ಮೆರೆದಂತಹ ದೈವವೇ ಶ್ರೀ ಕೊಡಂ ಧರ್ಮರಸು ಉಳ್ಳಾಯ. ಧರ್ಮರಸು ಅಂದರೆ ಉಳ್ಳಾಯ, ಮೈಸಂದಾಯ ಹಾಗೂ ದೇವಿ ಶಕ್ತಿಯಿಂದ ಮೆರೆಯುತ್ತಿರುವಂತಹ ಕೊಡಮಣಿತ್ತಾಯ, ಕೊಡಮಂದಾಯ. ಇದು ಪಾಡ್ಯಾರಬೆಟ್ಟು ಎಂಬ ಮೂಲಸ್ಥಾನದಲ್ಲಿ ಹೊರಟು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ತನ್ನ ದೇವಾ ಮಂದಿರಗಳನ್ನು, ದೇವಾಲಯಗಳನ್ನು, ಸಾನಗಳ, ನಾವು ತುಳುವಿನಲ್ಲಿ ಸಾನ ಅಂತ ಹೇಳ್ತೇವೆ, ದೈವಸ್ಥಾನ ಕಟ್ಟಿಸಿಕೊಂಡು ಭಕ್ತಾದಿಗಳಿಗೆ ಗಂಧಪ್ರಸಾದವನ್ನು ನೀಡಿ ಅವರನ್ನು ರಕ್ಷಿಸುತ್ತಾ ಬಂದಂತಹ ಒಂದು ಅರಸು ದೈವ. ಅಂದರೆ ರಾಜ, ದೈವಗಳಲ್ಲಿ ರಾಜನೆಂದೆನಿಸಿಕೊಂಡು ಒಂದು ಪ್ರಖ್ಯಾತಿ ಪಡೆದು ಶ್ರೀದೇವಿಯ ಆ ಶಕ್ತಿಯನ್ನು ಈ ತುಳುನಾಡಿನಲ್ಲಿ ಮೆರೆಸಿದಂಥ ಒಂದು ಕಾರುಣಿಕ ಪುರುಷ, ಕಾರುಣಿಕ ದೈವ.
ಈ ಪಾಡ್ಯಾರ ಬೆಟ್ಟಿನಿಂದ ವಿವಿಧ ಕಡೆ ಹೋಗುವಾಗ ಇರುವೈಲು ಇರಂದಾಲಪಟ್ಟ ಎಂಬಲ್ಲಿಗೆ ಈ ದೈವ ಬರ್ತದೆ. ಅಲ್ಲಿ ದುರ್ಗಾಪರಮೇಶ್ವರಿ ಅಮ್ಮನವರ, ಇರುವೈಲು ದುರ್ಗಾಪರಮೇಶ್ವರಿ ಅಮ್ಮನವರ ಆಶೀರ್ವಾದವನ್ನು, ಒಪ್ಪಿಗೆಯನ್ನು ತೆಕ್ಕೊಂಡು ಅಲ್ಲಿ ನೆಲೆ ಆಗ್ತದೆ. ಅಲ್ಲಿಂದ ಆ ಸಂದರ್ಭದಲ್ಲಿ ಈ ಈ ಗ್ರಾಮದಲ್ಲಿ, ಇದು ಕುಪ್ಪೆ ಪದವು, ಇದು ಪಂಚಾಯತ್ ಈಗ ಕುಪ್ಪೆ ಪದವು ಅಂತ ಹೇಳಿ, ಅಂದರೆ ಒಂದು ಕುಪ್ಪೆ ಗುಡ್ಡೆ, ಗುಡ್ಡ ಪ್ರದೇಶ, ಅದರಲ್ಲಿ ಪದವು. ಇಲ್ಲಿ ಇಡೀ ಊರಿಗೆ, ಈ ಊರಿಗೆ ಒಂದು ದೊಡ್ಡ ಮಹಾಮಾರಿ ಬರ್ತದೆ. ಅಂದರೆ ನೊಣ, ಕಿಲೆಂಜಿ ಅಂತ ಹೇಳ್ತಾರೆ ತುಳುವಿನಲ್ಲಿ. ಇದು ಮುತ್ತಿಕೊಂಡು ಜನರನ್ನು ಪೀಡಿಸಲಿಕ್ಕೆ ಆರಂಭ ಮಾಡ್ತದೆ, ರೋಗ ರುಜಿನಗಳು ಬರ್ತದೆ. ಮತ್ತೊಂದು ಮುಳ್ಳು, ಚೀರಿ ಮುಳ್ಳು ಅಂತ ಹೇಳ್ತಾರೆ ತುಳು ತುಳು ಅದು ಇದರಲ್ಲಿ ಚೀರಿ ಮುಳ್ಳು, ತುಳುವಿನಲ್ಲಿ ಚೀರಿ ಮುಳ್ಳು. ಅದರ ಇಡೀ ಗ್ರಾಮದಲ್ಲಿ ಆ ಚೀರಿ ಮುಳ್ಳಿನ ಬಲ್ಲೆ ಹಾಗೂ ಈ ನೊಣ ಬಂದಂತಹ ಸಂದರ್ಭದಲ್ಲಿ ಚೌಟರಸರ ಸೋದರ ಸೋದರ ಸಂಬಂಧಿಗಳಾದಂತಹ ಬಳ್ಳಾಲರು ಇಲ್ಲಿನ ಅರಮನೆಯಲ್ಲಿ ಈ ಕಿಲೆಂಜಾರು ಗ್ರಾಮವನ್ನು ಸಾವಂತರಾಗಿ ನಡೆಸ್ತಾ ಇದ್ರು. ಇವರು ಆ ಸಂದರ್ಭದಲ್ಲಿ ಇವರು ಚೌಟರಸರ ಸೋದರ ಸಂಬಂಧಿ. ಆ ಬಳ್ಳಾಲರಿಗೆ ಊರಿನ ಜನರು ಹೋಗಿ ಮೊರೆ ಇಡ್ತಾರೆ, ಬಳ್ಳಾಲರೇ ನಮಗೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ನೊಣ ಇದೆ, ಆ ಈ ಕಿಲೆಂಜಿಯ ಉಪಟಳ, ಇನ್ನೊಂದು ಕಡೆ ಚೀರಿಮುಳ್ಳು, ಇದನ್ನು ಅಳಿಸಲಿಕ್ಕೂ ಆಗುವುದಿಲ್ಲ, ಏನು ಮಾಡಲಿ ಎಂದು ಚಿಂತಿಸ್ತಾ ಇರುವಾಗ ಇರುವೈಲು ದುರ್ಗಾಪರಮೇಶ್ವರಿ ಅಮ್ಮನವರಲ್ಲಿ ಮೊರೆ ಇಟ್ಟರು. ಆಗ ಅಲ್ಲಿಂದ ಆ ಇರ್ ಇರುವೈಲು ಇರ್ಂದಾಲ ಪಟ್ಟದ ಆ ಪ್ರದೇಶದಿಂದ ಪಡ್ಡೆರೊಟ್ಟಿನಿಂದ ಬಂದಂಥ ಕೊಡಮಂತಾಯನಿಗೆ ಆದೇಶ ಕೊಡ್ತಾರೆ, ಕೆಲೆಂಜಾರಿಗೆ ಹೋಗಿ ಅಲ್ಲಿ ಅದನ್ನು ನಾಶ ಮಾಡಿ ಆ ಭಕ್ತರನ್ನು ನೀನು ರಕ್ಷಿಸಬೇಕು, ಹೋಗು, ಇಲ್ಲಿಂದ ಮುಂದಕ್ಕೆ ನಿನ್ನ ಕರ್ತವ್ಯ ಕೆಲೆಂಜಾರಿನಲ್ಲಿ ನಡೆಯಬೇಕು ಅಂತ ಹೇಳಿ ಆದೇಶಿಸ್ತಾರೆ. ಅದೇ ಆದೇಶದ ಮೇರೆಗೆ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರನ್ನು ವಂದಿಸಿಕೊಂಡು ಕಿಲೆಂಜಾರು ಗ್ರಾಮಕ್ಕೆ ದಾಳಿ ಇಡ್ತಾನೆ. ಕಿಲೆಂಜಾರು ಗ್ರಾಮಕ್ಕೆ ಬಂದವರು ಇಲ್ಲಿ ಈಗ ನಾನು ನಿಂತಹ ಪ್ರದೇಶ ಊದುಗುಡ್ಡೆ, ಊದುಗುಡ್ಡೆ ಎಂಬ ಈ ಪ್ರದೇಶದಲ್ಲಿ ಬಂದು ನೆಲೆ ನಿಂತು ಇಲ್ಲಿಯ ಆ ಚೀರಿಮುಳ್ಳು ಮತ್ತು ಕಿಲಿಂಜಿಗಳನ್ನು ನಾಶ ಮಾಡ್ತಾರೆ. ನಾಶ ಮಾಡಿ ಜನರಿಗೆ ಸುಭೀಕ್ಷೆಯನ್ನುಂಟು ಮಾಡ್ತಾರೆ ಈ ದೈವಗಳು. ಆದರೆ ಇದರಲ್ಲಿ ಏನಾಗ್ತದೆ ಅಂದರೆ, ಅಲ್ಲಿಂದ ಈ ಊದುಗುಡ್ಡೆಯಿಂದ ನೇರವಾಗಿ ಕೆಳಗೆ ಕಿಲೆಂಜಾರು ಗ್ರಾಮಕ್ಕೆ, ಆ ಬಯಲು ಪ್ರದೇಶಕ್ಕೆ ನಾವು ತೋರಿಸಿದಂಥ ಅರಮನೆಯ ಎದುರಿಗೆ ಬಂದು ಅಲ್ಲಿ ಒಂದು ಗುಡ್ಡದ ಬಾಕ್ಯಾರು ಅಂತಿದೆ, ಗುಡ್ಡೆ ಬಾಕ್ಯ ಬಾಕಿಮಾರು. ಆ ಅಲ್ಲಿ ನಿಂತು ನೋಡುವಾಗ ಪೆರೋಲ್ ಚಾವಡಿ ಅಂದರೆ ಜೈನ ಅರಹಂತರು ಇರುವಂಥ, ಜೈನ ಅರಸ್ ಜೈನರು ಇರುವಂಥ, ಜೈನ ಮನೆತನದವರು ವಾಸಿಸುವಂತಹ ಆ ಪೆರೋಲ್ ಚಾವಡಿಯಲ್ಲಿ ತಾನು ನೆಲೆಯಾಗಬೇಕು ಅಂತ ಹೇಳಿ ಒಂದು ಆ ಮ ಅರಮನೆಯ ಬಳ್ಳಾಲರಿಗೆ ಕನಸಿನಲ್ಲಿ ಬಂದು ಅಲ್ಲಿ ನೆಲೆ ಆಗ್ತಾರೆ ಕೊಡಮಣಿತ್ತಾಯ. ಅಲ್ಲಿ ನೆಲೆಯಾಗಿ ತನ್ನ ಭಂಡಾರವನ್ನು ನೀವು ಸ್ಥಾಪಿಸಬೇಕು, ನನಗೆ ಅಲ್ಲಿಂದ ವರ್ಷಂಪ್ರತಿ ಈ ಊದುಗುಡ್ಡೆಯಲ್ಲಿ ಸಾನ ಇದನ್ನು ಮುಂಡಿಗೆ ಸಾನ ಮುಂಡಿಗೆಯನ್ನು ಕಟ್ಟಬೇಕು, ದೈವಸ್ಥಾನವನ್ನು ರಚನೆ ಮಾಡಬೇಕು ಅಂತ ಹೇಳಿ ಆದೇಶ ಕೊಡ್ತಾನೆ ಬಳ್ಳಾಲರಿಗೆ. ಬಳ್ಳಾಲರಿಗೆ ಸಹಕಾರಿಯಾಗಿ ಊರಿನಲ್ಲಿರುವಂಥ ಬಂಟ ಮನೆತನದ ಹಾಗೂ ಬಿಲ್ಲವ ಮನೆತನದ ಎಲ್ಲ ಜನರನ್ನು ಒಟ್ಟು ಮಾಡಿ ಅಲ್ಲಿ ನಾಲ್ಕು ಗುತ್ತು ಬಾಳಿಕೆ ಇದನ್ನು ಕೊಡಮಣಿತ್ತಾಯ ದೈವ ಆದೇಶ ಮಾಡಿ ಅಲ್ಲಿ ಗುತ್ತುಗಳನ್ನು ಹಾಗೂ ಬಂಟ ಮನೆತನದ ಗುತ್ತುಗಳನ್ನು ಹಾಗೂ ನಮ್ಮ ಬಿಲ್ಲವ ಬಂಧುಗಳ ಬಾಳಿಕೆ, ಬರ್ಕೆ ಅಂತ ಹೇಳ್ತಾರೆ ತುಳುವಿನಲ್ಲಿ, ಬಾಳಿಕೆಯನ್ನು ರಚಿಸಿಕೊಂಡು ಎಲ್ಲ ಜಾತಿಯರು, ಜಾತಿ ಭೇದವನ್ನು ನೋಡದೆ ಎಲ್ಲ ಜಾತಿಯವರನ್ನ ಕೂಡಿಕೊಂಡು ದೈವವು ಮೆರೆಯುತ್ತಾ ಬಂದಂಥ ಕಾಲ. ಇಲ್ಲಿ ವರ್ಷಂಪ್ರತಿ ನೇಮೋತ್ಸವ. ಮೊದಲಿನ ಕಾಲದಲ್ಲಿ ಪ್ರಪ್ರಥಮವಾಗಿ ದೈವವು ಅರಮನೆಗೆ ಸಂಬಂಧಪಟ್ಟಂತಹ ಗದ್ದೆಯಲ್ಲಿ ಕಂಬಳ ಕಂಬಳವನ್ನು ಆಚರಿಸುವುದು ಈ ಊರಿನ ಗ್ರಾಮಸ್ಥರ ಪದ್ಧತಿ. ಊರಿನವರ ಕೋಣಗಳು ಬಂದು ಅಲ್ಲಿ ಉತ್ತು, ಅಲ್ಲಿ ಸಂಭ್ರಮಿಸಿ, ಅಲ್ಲಿ ಈ ಅರಮನೆಯಿಂದ ಹೊರಟಂತಹ ಭಂಡಾರ ಅಲ್ಲಿ ಹತ್ತಿರ ಕಂಬಳಕ್ಕೆ ಹೋಗಿ ಅಲ್ಲಿ ನೆಲೆ ನಿಂತು ಅಲ್ಲಿ ರಾತ್ರಿ ನೇಮೋತ್ಸವ, ಸಂಜೆ ಪೂಕರೆ ಎಳೆಯುವುದು, ಮತ್ತು ಅಲ್ಲಿ ಎರುಬಂಟ, ಪಂಜುರ್ಲಿ ಇತ್ಯಾದಿ ದೈವಗಳ ಒಂದು ಸವ ಈ ನೃತ್ಯೋತ್ಸವ ಇದೆಲ್ಲ ಸಂಪ್ರದಾಯಬದ್ಧವಾಗಿ ನಡೆದು ಮರುದಿವಸ ದಲಿತ ವರ್ಗಕ್ಕೆ ಸೇರಿದಂಥ ಬಲರಾಯ ಎಂಬ ದೈವವನ್ನು ಅವರಂದರೆ ಅರಮನೆಯಲ್ಲಿ ಮೊದಲು ದನ ಮೇಯುವಂತಹ ಒಂದು ಗೋಪಾಲಕನಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ದಲಿತ ವರ್ಗಕ್ಕೆ ಸೇರಿದವರು. ಅವರನ್ನು ಕೆಲವರ ಕಾರಣದಿಂದ ಮಾಯ ಮಾಡಿ ಅವರನ್ನು ದೈವವಾಗಿ, ಒಂದು ಆರಾಧ್ಯ ದೈವವಾಗಿ ಈ ದನಕರುಗಳನ್ನು ನೀನು ಸಾಕಬೇಕು, ಅದಕ್ಕೆ ಬೇಗ ಬರುವಂಥ ಯಾವುದೇ ಆ ಈ ರೋಗ ರುಜಿನಗಳನ್ನು ನೀನು ನಿವಾರಿಸಬೇಕು, ಅದು ಅಧಿಕಾರ ನಿನಗೆ ನಿನಗೆ ಎಲ್ಲ ಮನೆಯಲ್ಲಿ ಅದಕ್ಕೆ ಬೇಕಾದಂಥ ಮಾಂಸಾಹಾರದ ಅಗೆಲುಗಳನ್ನು ಸ್ವೀಕರಿಸಬೇಕು ಅಂತ ಹೇಳಿದಂಥ ಆದೇಶದ ಮೇರೆಗೆ ಈ ಕಂಬಳದ ಮರುದಿವಸ ಅದು ಎಲ್ಲ ಊರು ಇಡೀ ಸುತ್ತುಕೊಂಡು ಬಂದು ಕೊನೆಗೆ ತನ್ನ ಆ ಒಂದು ಸೇವೆಯನ್ನು ಕೈಗೊಳ್ಳುತ್ತಿತ್ತು. ಬಳಿಕ ಅಲ್ಲಿಂದ ಮುಡಾಯಿ ಒಂದು ಸಂತೆ ಪಡ್ಪು ಅಂತ ಇದೆ. ಆ ಸಂತೆ ಪಡ್ಪಿನಲ್ಲಿ ದೈವಕ್ಕೆ ನೇಮೋತ್ಸವ, ಅದು ಗಡುಸ್ಥಳ. ಗಡು ಗಡುಸ್ಥಳ ಅಂದರೆ ರಾಜ, ಈ ಊರಿನ ರಾಜ ಅಲ್ಲಿಗೆ ತನ್ನ ಸವಾರಿಯನ್ನು ಮಾಡುವುದು, ಪೇಟೆ ಸವಾರಿ ಮಾಡಿಕೊಂಡು ಊರಿನ ಯೋಗಕ್ಷೇಮಗಳನ್ನು ನೋಡಿಕೊಂಡು ಅಲ್ಲಿಂದ ಊರಿಗೆ ಬರುವಂಥ ಆರಿಬೀರಿ ಮಾರಿಯನ್ನು ಕಳೆದು ನಡೆಸುವುದು ಒಂದು ಪದ್ಧತಿ. ಅಲ್ಲಿ ಹೋಗ್ತಾರೆ ಈ ದೈವಗಳು, ಅಲ್ಲಿ ಅಲ್ಲಿ ಭಂಡಾರ ಕೊಂಡು ಹೋಗಿ ಅಲ್ಲಿ ನೇಮ ಆಗ್ತದೆ. ಅಲ್ಲಿಂದ ಪುನಃ ಪಡಿಲ್ಪದ ಅಂತ ಒಂದು ಗಡುಸ್ಥಳ ಇದೆ, ಅಲ್ಲಿ ಹೋಗಿ ನೇಮ ಆಗ್ತದೆ. ಆ ಬಳಿಕ ಎಲ್ಲ ಮುಗಿಸಿಕೊಂಡು ಇಲ್ಲಿ ಈ ದೈವ ಈ ಊದುಗುಡ್ಡೆಯಲ್ಲಿ ಕೂಡ ನೇಮವನ್ನು ಕೈಗೊಳ್ತಾ ಇತ್ತು. ಕಾಲಾಂತರದಲ್ಲಿ ಕಾಲ ಬದಲಾವಣೆತ್ತ ಹೋಗುವಾಗ ಕೆಲವು ವೈಪರೀತ್ಯಗಳಿಂದಾಗಿ ಈ ನಮ್ಮ ಈ ಜೈನ ಮನೆತನದ ಬಂಧುಗಳು, ಜೈನ ಅರಸರು, ಅರಮನೆಯ ಬಳ್ಳಾಲರು ಭೂಮಿಯನ್ನೆಲ್ಲ ಕಳ್ಕೊಳ್ತಾರೆ.
ಕಳ್ಕೊಂಡ ಸಂದರ್ಭದಲ್ಲಿ ಅವರಿಗೆ ಇದನ್ನೆಲ್ಲ ನಿರ್ವಹಿಸಲು ಕಷ್ಟ ಆಗ್ತದೆ. ಆದರೆ ಕಾಲಕ್ರಮೇಣ ದೈವ ಅದನ್ನು ಎಲ್ಲವನ್ನು ಸರಿಪಡಿಸಿಕೊಂಡು ಅವರಿಗೂ ಒಂದು ತನ್ನ ನೀತಿಯನ್ನು ಹೇಳಿ ಊರಿನವರಿಗೊಂದು ತಾನು ತನ್ನನ್ನು ಪುನಃ ನೀವು ಪುನರ್ಜೀವನಗೊಳಿಸಬೇಕು, ಅದನ್ನು ನನಗೆ ಕೊಡುವಂಥ ಸೇವೆಯನ್ನು ಈ ಊರಿನಲ್ಲಿ ಕೊಟ್ಟರೆ ನಾನು ಧರ್ಮವನ್ನು ರಕ್ಷಣೆ ಮಾಡಿಕೊಂಡು ಬರ್ತೇನೆ ಅಂತ ಭಯದ ಮೇರೆಗೆ ಜ್ಯೋತಿಷ್ಯದಲ್ಲಿ ಕಂಡು ಬಂದಂತೆ ಎಲ್ಲವನ್ನು ಜೀರ್ಣೋದ್ಧಾರಗೊಳಿಸಲಾಯಿತು. ಆಗ ನಮ್ಮ ಅರಮನೆಯ ಬಳ್ಳಾಲ ಬಳ್ಳಾಲರ ಪಟ್ಟವನ್ನು ಅವರ ಅನುಕರ ಅವರ ವಂಶಪಾರಂಪರ್ಯದಂತೆ ದಿನೇಶ್ ಬಳ್ಳಾಲ್ ಎಂಬವರು ಮೂಡಬಿದ್ರೆಯಲ್ಲಿ ವಾಸವಾಗಿದ್ದಾರೆ. ಈಗ ಅವರು ಅವರು ಬಂದು ಇದನ್ನೆಲ್ಲ ನಿರ್ವಹಣೆ ಮಾಡುತ್ತಾ ಬಳ್ಳಾಲ ಪಟ್ಟದಲ್ಲಿ ಅವರು ತಮ್ಮ ಕೈಲಾದಂಥ ಸೇವೆಯನ್ನು ಕೊಡಮಣಿತ್ತಾಯನಿಗೆ ಕೊಡ್ತಾ ಇದ್ದಾರೆ. ಆ ಬಳಿಕ ಊರವರು ಬಹಳ ಭಯಭಕ್ತಿಯಿಂದ ಈ ಒಂದು ನೇಮೋತ್ಸವವನ್ನು ಮಾಡ್ತಾರೆ. ಇದು ಅದೇ ಕಿಲೆಂಜಾರು ಕೊಡಮಣಿತ್ತಾಯ ದೈವದ ಒಂದು ಗಡು ಪ್ರದೇಶ. ಗಡು ಅಂದರೆ ಸವಾರಿ. ತಾನು ತನ್ನ ಗ್ರಾಮವನ್ನು ಸುತ್ತಿಕೊಂಡು ಯೋಗಕ್ಷೇಮವನ್ನು ವಿಚಾರಿಸುತ್ತಾ ಇಲ್ಲಿ ಬಂದಂಥ ಮಾರಿಯನ್ನು ಈ ಇಲ್ಲಿಂದ ಹೊಡೆದೋಡಿಸುವ ಒಂದು ಪದ್ಧತಿ, ಗಡು ನೇಮ ಅಂತ, ಮಾರಿ ದೊಂಪದ ಬಲಿ ಅಂತ ಹೇಳ್ತಾರೆ. ದೊಂಪದ ಬಲಿ ಇಲ್ಲಿ ಕೂಡ ಇದು ಕಿಲೆಂಜಾರ ಅರಮನೆಯ ಬಳ್ಳಾಲರಿಗೆ, ದಿನೇಶ್ ಬಳ್ಳಾಲರಿಗೆ ಸೇರಿದಂಥ ಒಂದು ಆಸ್ತಿ. ಇದರಲ್ಲಿ ಸಾಧಾರಣ ಒಂದು ಐದು ಎಕರೆ ಭೂಮಿ ಇತ್ತು. ಈ ಐದು ಎಕರೆ ಭೂಮಿಯಲ್ಲಿ ಅವರು ಒಂದು ಎಕರೆಯನ್ನ ಉಚಿತವಾಗಿ ಹೈಸ್ಕೂಲ್ ಮಾಡುವಂಥ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಬೇಕು, ವಿದ್ಯಾಸಂಸ್ಥೆಯನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಊರವರು ಹೊರಟಾಗ ಅದಕ್ಕೆ ಒಂದು ಎಕರೆ ಭೂಮಿಯನ್ನು ಕೊಡ್ತ ಉಚಿತವಾಗಿ ಕೊಡ್ತಾರೆ. ಮತ್ತೆ ಉಳಿದನ್ನು ಸ್ವಲ್ಪ ಅತಿ ಕಡಿಮೆ ದರದಲ್ಲಿ ಮಾರ್ತಾರೆ. ಈಗ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಈ ಪ್ರದೇಶ ಅದನ್ನು ಮಾ ಅದನ್ನು ಕೊಡ್ತಾರೆ. ಕೊಟ್ಟು ಈ ದೈವಕ್ಕೆ ಆ ಸಂದರ್ಭದಲ್ಲಿ ಇಲ್ಲಿ ನೇಮ ಅಲ್ಲಿ ಊದುಗುಡ್ಡೆ ಪ್ರಾರಂಭ ಆದ ಹೊತ್ತು ಮಾತ್ರ ಈ ಸಂದರ್ಭದಲ್ಲಿ ಹೈಸ್ಕೂಲನ್ನು ಏಳಿಗೆ ಆಗಲಿಕ್ಕೆ ಬಿಡುವುದಿಲ್ಲ ಕೊಡಮಣಿತ್ತಾಯ. ಕಟ್ಟಲಿಕ್ಕೆ ಸ್ಯಾಂಕ್ಷನ್ ಆಗಿದೆ, ಹಾಗೆ ಬಿಲ್ಡಿಂಗ್ ಆಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಆಚೆ ಈಚೆ ಒಂದು ಥರ ಹೆದರಿಕೆ ಈ ಪ್ರದೇಶಕ್ಕೆ ಬರಲಿಕ್ಕೆ. ಅದನ್ನು ಪ್ರಶ್ನಾಚಿಂತನೆಯನ್ನು ಕೇಳಿದಾಗ ಈ ಪ್ರದೇಶದಲ್ಲಿ ಕೊಡಮಣಿತ್ತಾಯ ದೈವದ ನೇಮೋತ್ಸವವನ್ನು ಮಾಡಿದರೆ ಎಲ್ಲ ಸುಭಿಕ್ಷೆಯಾಗಿ ನಡೆಯುತ್ತದೆ ಎಂದು ಆದೇಶವಾಯಿತು. ಆ ಆದೇಶದಂತೆ ಇಲ್ಲಿ ನೇಮೋತ್ಸವವನ್ನು ನಾವು ಮಾಡ್ತೇವೆ, ಮಾಡಿ ನಾವು ಪ್ರಾರ್ಥಿಸ್ತೇವೆ. ವಿದ್ಯಾಮಂದಿರಕ್ಕೆ ಯಾವುದೇ ತೊಂದರೆ ಬರದೆ ಅತ್ಯುತ್ತಮವಾದಂಥ ಒಂದು ಹೈಸ್ಕೂಲು ಕಿಲೆಂಜಾರ ಅರಮನೆ ಹೆಸರಿನಲ್ಲಿ ಆಗಲಿ ಅಂತ ಹೇಳಿ, ನಿನ್ನ ಆದ ಇದಕ್ಕೆ ಆಶೀರ್ವಾದ ಇರಲಿ ಅಂತ ಹೇಳಿ ನಾವು ಪ್ರಾರ್ಥಿಸಿದಾಗ ಅಲ್ಲಿ ಅಲ್ಲಿಂದ ಮತ್ತೆ ಈ ಕಿಲೆಂಜಾರು ಹೈ ಅರಮನೆ ಹೈಸ್ಕೂಲು ಬಹಳ ಉತ್ತುಂಗ ಶಿಖರಕ್ಕೆ ಉತ್ತಮ ಪ್ರಶ್ ಉತ್ತಮವಾದಂಥ ರಿಸಲ್ಟ್ ಕೂಡ ಇಲ್ಲಿ ಬರ್ತಾ ಇದೆ. ಇಲ್ಲಿ ನೇಮೋತ್ಸವಕ್ಕೆ ಆ ಮಕ್ಕಳು ಹಾಗೂ ಆ ಶಾಲೆ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ. ಇನ್ನೊಂದು ಇಲ್ಲಿ ಒಂದು ವಿಶೇಷ ಅಂದರೆ ಈ ಊರಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ನಾವು ಕೊಡಮಣಿತ್ತಾಯ ದೈವಕ್ಕೆ ಸಾಮೂಹಿಕ ಪ್ರಾರ್ಥನೆ ಮಾಡಿದೆವು. ಕೊರೋನಾ ಎಂಬ ಮಹಾಮಾರಿ ಇಡೀ ಇದರಲ್ಲಿ ಬರ್ತಾ ಇದೆ, ಈ ಗ್ರಾಮಕ್ಕೆ ನೀನು ಮೊದಲು ಬಂದಂಥ ರೋಗಗಳನ್ನು ತಡೆದಿದ್ದಿ, ಇನ್ನೂ ಕೂಡ ಅದನ್ನು ಆ ಒಂದು ಮಹಾಮಾರಿ ಬರದಾಗೆ ಆ ಮಾರಿಯನ್ನು ಓಡಿಸಬೇಕು ಅಂತ ಹೇಳಿ ಆ ದೈವದೊಡನೆ ಪ್ರಾರ್ಥಿಸಿದಾಗ ಅದು ಈ ಗ್ರಾಮಕ್ಕೆ, ಕಿಲೆಂಜಾರು ಇದರ ಸುತ್ತಮುತ್ತಲಿನ ಗ್ರಾಮಕ್ಕೆ ಇಲ್ಲಿ ಕೊರೋನಾ ಎಂಬ ಒಂದು ಆ ಮಹಾಮಾರಿ ಬರಲಿಲ್ಲ. ಇನ್ನೊಂದಂದರೆ ಒಂದು ಚಿರತೆಯ ಕಾಟ ಇತ್ತು ಈ ಊರಿನಲ್ಲಿ. ಚಿರತೆಗಳು ಬಂದು ದನಗಳನ್ನು ಮತ್ತು ಇದ್ದ ಎಲ್ಲ ತೊಂದರೆ ಕೊಡುವುದು ಕೂಡ ಇತ್ತು. ಆ ಸಂದರ್ಭದಲ್ಲಿ ನೇಮೋತ್ಸವದಲ್ಲಿ ನಾವು ಪ್ರಾರ್ಥನೆ ಮಾಡಿದೆವು, ನಮಗೆ ಹೆದರಿಕೆ ಆಗ್ತದೆ, ನಮ್ಮ ದನ ಕರುಗಳಿಗೆ ರಕ್ಷಣೆ ಇಲ್ಲ, ಅದನ್ನು ಆ ಚಿರತೆಯನ್ನು ನೀನು ಹದ್ದುಬಸ್ತಿನಲ್ಲಿ ಬರದಾಗೆ ಮಾಡಬೇಕು ಎಂದು ಪ್ರಾರ್ಥನೆ ಮಾಡಿದಾಗ ಅವತ್ತಿನಿಂದ ಇವತ್ತಿನವರೆಗೆ, ಈ ದಿನದವರೆಗೆ, ಅವತ್ತು ಹೋದಂಥ ಒಂದು ಎರಡು ನಾಲ್ಕು ವರ್ಷದ ಹಿಂದೆ ಹೋದಂಥ ಚಿರತೆ ಈ ದಿನದ ತನಕ ಆ ಮತ್ತೆ ಕಾಣಲಿಕ್ಕೆ ಸಿಗಲಿಲ್ಲ. ಇದು ಒಂದು ದೇವ ದೈವದ ಒಂದು ಕಾರಣಿಕದ ಒಂದು ಉಪಕಥೆ. ಇನ್ನು ಹತ್ತು ಹಲವಾರು ಇದಕ್ಕೆ ಸಂಬಂಧಪಟ್ಟಂಥ ಕಥೆಗಳಿದೆ. ಇನ್ನೊಂದು ಪಡಿಲ್ ಪದವು ಅಂತ ಹೇಳಿ ದೊಡ್ಡ ಒಂದು ಆ, ಒಂದು ಹತ್ತು ಎಕರೆಗಿಂತಲೂ ಜಾಸ್ತಿ ದೊಡ್ಡ ಪ್ರದೇಶ, ಅದು ಗಡುಸ್ಥಳ, ನಿಜವಾಗಿಯೂ ಕೊಡಮಣಿತ್ತಾಯನ ಗಡುಸ್ಥಳ. ಆ ಗಡುಸ್ಥಳದಲ್ಲಿ ಕೆಳಗೆ ಒಂದು ಕಾಲೇಜನ್ನು ಕಟ್ಟಿದ್ರು. ಆ, ಮೆಡ್ರಾಸಿನಿಂದ ಒಂದು ಇಂಜಿನಿಯರಿಂಗ್ ಕಾಲೇಜನ್ನು ಕಟ್ಟಿದ್ರು. ಆದರೆ ಅಲ್ಲಿ ಕೂಡ ಹಾಗೆ ನೇಮೋತ್ಸವ ಆಗ್ತಿರ್ಲಿಲ್ಲ. ನೇಮೋತ್ಸವ ಆಗದೆ ಈ ಕಾಲೇಜನ್ನು ನಾನು ಅದು ಉದ್ಧಾರ ಆಗಲಿಲ್ಲ. ಆ ಬಳಿಕ ನೇಮೋತ್ಸವ ಆಗ್ತದೆ ಆಯ್ ಆಯಿತು. ನೇಮೋತ್ಸವದ ಸಂದರ್ಭದಲ್ಲಿ ಆ ಕಾಲೇಜಿನವರು ತಾನು ಅದು ಸರ್ಪ ಸಂಚಾರಗಳಿರುವಂಥ ಪ್ರದೇಶ, ಸಾವಿ ಅಲ್ಲಿ ಯಾವ ಹೊತ್ತಿನಲ್ಲೂ ಸರ್ಪಗಳು ಸುತ್ತುತ್ತಾ ತಮ್ಮ ಬಾಯಾರಿಕೆಯನ್ನು ನೀಗಿಸುವಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಕೂಡ ದೈವವು ಜನವರಿ ಒಂದರಂದು, ಈಗ ಮೊದಲು ವರ್ಷಕ್ಕೆ ಎರಡು ಸಲ ಎರಡು ಕಡೆಯಲ್ಲೂ ಆಗ್ತಾ ಇತ್ತು, ಆದರೆ ಈಗಿನ ಪರಿಸ್ಥಿತಿಯಲ್ಲಿ ವರ್ಷಕ್ಕೆ ಒಂದು ಕಡೆ ಜನವರಿ ಒಂದರಂದು ಗಡುಸ್ಥಳ, ಒಂದು ಒಂದು ವರ್ಷ ಈ ಕಿಲೆಂಜಾರ ಅರಮನೆಯ ಮೈದಾನದಲ್ಲಿ ಅವರು ಬಿಟ್ಟುಕೊಟ್ಟಿದ್ದಾರೆ ಇದಕ್ಕೆ ದೈವಕ್ಕೆ. ಬಳ್ಳ ದಿನೇಶ್ ಬಳ್ಳಾಳರು ಅಷ್ಟು ಸ್ಥಳವನ್ನು ಕೊಡಮಣಿತ್ತಾಯನಿಗಾಗಿ ಬಿಟ್ಟುಕೊಟ್ಟಿದ್ದಾರೆ. ಅವರ ಈ ಜನವರಿ ಒಂದು, ಇನ್ನೊಂದು ವರ್ಷ ಅಲ್ಲಿ ಪಡೀಲ್ ಪದವಿನಲ್ಲಿ ಅಲ್ಲಿ ಜನವರಿ ಒಂದರಂದು ನೇಮೋತ್ಸವ ಎರಡು ವರ್ಷಕ್ಕೊಮ್ಮೆ ನಡೀತದೆ. ಇದು ಈಗ ನಡೆದುಕೊಂಡು ಬಂದಂಥ ಹಾದಿ.